karunaadutimes channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ನಗರಾಭಿವೃದ್ಧಿ ವ್ಯಾಪ್ತಿಯ ಬಡಾವಣೆಗಳ ಅಭಿವೃದ್ಧಿ ಶುಲ್ಕ ಪಾವತಿಗೆ ನೀಡಿರುವ ಗಡುವು ಸೆಪ್ಟೆಂಬರ್ ಹದಿನೈದರ ಸೋಮವಾರದಂದು ಮುಗಿಯಲಿದ್ದು, ನಂತರ ಪಾವತಿಸುವವರಿಗೆ ಶೇಕಡಾ ಮೂರರಷ್ಟು ಹೆಚ್ಚುವರಿ ಶುಲ್ಕ ವಿಧಿಸಲಾಗುವುದು ಎಂದು ನಗರಾಭಿವೃದ್ಧಿ ಅಧ್ಯಕ್ಷ ಚೇತನ್ ಕುಮಾರ್ ತಿಳಿಸಿದರು. ನಗರಾಭಿವೃದ್ಧಿ ಪ್ರಾಧಿಕಾರ ವ್ಯಾಪ್ತಿಗೆ ಬರುವ ಕಣ್ವ, ಅರ್ಕಾವತಿ ಹಾಗೂ ಎಲ್ ಸಿಟಿ ಬಡಾವಣೆಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸುವ ನಿವೇಶನ ಮಾಲೀಕರಿಂದ ಅಭಿವೃದ್ಧಿ ಶುಲ್ಕ ಪಡೆಯಲು ಸರ್ಕಾರದ ಆದೇಶದಂತೆ ಕ್ರಮ ವಹಿಸಲಾಗಿದೆ. ಇದುವರೆಗೆ ಐದು ಬಾರಿ ಗಡುವು ನೀಡಿದ್ದರೂ ಸಹ ಇನ್ನೂ ಐನೂರ ತೊಂಬತ್ತೊಂದು ನಿವೇಶನ ಮಾಲೀಕರು ಅಭಿವೃದ್ಧಿ ಶುಲ್ಕ ಪಾವತಿಸಿಲ್ಲ. ಹಾಗಾಗಿ ಸೆಪ್ಟೆಂಬರ್ ಹದಿನೈದರ ನಂತರ ದಂಡ ಸಹಿತ ಅಭಿವೃದ್ಧಿ ಶುಲ್ಕ ಕಟ್ಟಿಸಿಕೊಳ್ಳಲು ಪ್ರಾಧಿಕಾರದ ಸಾಮಾನ್ಯ ಸಭೆಯಲ್ಲಿ ತೀರ್ಮಾನಿಸಲಾಗಿದೆ. ಬಡಾವಣೆಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಲು ಈಗಾಗಲೇ ಡಿಪಿಆರ್ ಸಿದ್ಧಪಡಿಸಿದ್ದು, ಟೆಂಡರ್ ಕೂಡ ಪ್ರಕ್ರಿಯೆ ಹಂತದಲ್ಲಿದೆ. ಸೆಪ್ಟೆಂಬರ್ನಲ್ಲಿ ಬಡಾವಣೆಗಳ ಅಭಿವೃದ್ಧಿಗೆ ಚಾಲನೆ ನೀಡಲಾಗುತ್ತದೆ. ಮೂರು ಬಡಾವಣೆಗಳಲ್ಲಿ ಸಾವಿರದ ಆರುನೂರ ಅರವತ್ತೊಂದು ನಿವೇಶನದಾರರಿದ್ದು, ಇದುವರೆಗೆ ಸಾವಿರದ ಎಪ್ಪತ್ತು ನಿವೇಶನದಾರರು ಪಾವತಿಸಿದ್ದು, ಐನೂರ ತೊಂಬತ್ತೊಂದು ನಿವೇಶನದಾರರು ಅಭಿವೃದ್ಧಿ ಶುಲ್ಕ ಪಾವತಿಸಬೇಕಾಗಿದೆ ಎಂದು ಅಂಕಿ ಅಂಶ ಸಮೇತ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಚೇತನ್ ಕುಮಾರ್ ತಿಳಿಸಿದ್ದಾರೆ.
ಕಣ್ವ ಬಡಾವಣೆ, ಅರ್ಕಾವತಿ ಬಡಾವಣೆ ಹಾಗೂ ಎಲ್ ಸಿಟಿ ಬಡಾವಣೆಗಳ ಎಲ್ಲ ನಿವೇಶನದಾರರಲ್ಲಿ ನನ್ನ ಮನವಿ ಏನಂತ ಅಂದರೆ, ಈಗೇನು ನಾವು ಕಳೆದ ಫೆಬ್ರವರಿಯಿಂದ ಡೆವಲಪ್ಮೆಂಟ್ ಫೀಸ್ ಕಟ್ಸ್ಕೊತಾ ಇದ್ದೀವಿ. ಸುಮಾರು ನಾಲ್ಕಾರು ಬಾರಿ ಗಡುವನ್ನು ವಿಸ್ತರಣೆ ಮಾಡಿ ಕೊಟ್ಟಿದ್ದರೂ ಸಹ ಸುಮಾರು ಜನ ಅಂದರೆ ಒಂದು ಐನೂರ ಎಪ್ಪತ್ತು ಇಂದ ಎಂಬತ್ತು ಜನ ಇನ್ನೂ ನಿವೇಶನ ಬಾಕಿದಾರರು ಕಟ್ಟಬೇಕಾಗಿದೆ. ಇದರಲ್ಲಿ ನಮಗೆ ಸಾವಿರದ ಎಪ್ಪತ್ತು ಜನ ಈಗ ಆಲ್ರೆಡಿ ನಮಗೆ ಡೆವಲಪ್ಮೆಂಟ್ ಫೀಸ್ ಕಟ್ಟಿ ಅವರು ಶುದ್ಧ ಕ್ರಯಪತ್ರಗಳನ್ನು ಮತ್ತು ಎನ್ ಒ ಸಿಗಳನ್ನ ಪಡೆದುಕೊಂಡು ಹೋಗ್ತಾ ಇದ್ದಾರೆ. ದಯಮಾಡಿ ಯಾರು ಒನ್ ಟೈಮ್ ಡೆವಲಪ್ಮೆಂಟ್ ಫೀಸ್ನ ಕಟ್ತಾ ಇರತಂಥ ನಿವೇಶನದಾರರಲ್ಲಿ ನಾನು ಮನವಿ ಮಾಡ್ಕೊಳ್ಳೋದಿಷ್ಟೇ, ಅಭಿವೃದ್ಧಿಗೆ ದಯಮಾಡಿ ಸಹಕಾರ ಮಾಡಿ. ನಾವೀಗ ಕೆಲಸವನ್ನು ಕೂಡ ಪ್ರಾರಂಭ ಮಾಡಲಿದ್ದೇವೆ. ಡಿ ಪಿ ಆರ್ ರೆಡಿಯಾಗಿದೆ. ಟೆಂಡರ್ ಹಂತದಲ್ಲಿ, ಪ್ರಕ್ರಿಯೆ ಹಂತದಲ್ಲಿ ಈಗ ನಾವು ಕಾರ್ಯರೂಪ ಮಾಡ್ತಾ ಇದ್ದೀವಿ. ತಮ್ಮಲ್ಲಿ ಮನವಿ ಮತ್ತೊಮ್ಮೆ ಮನವಿ ಮಾಡ್ಕೊಳ್ತೀನಿ, ಏನು ಐನೂರ ಎಪ್ಪತ್ತು ಜನ ಬಾಕಿ ಕಟ್ಟಬೇಕಾಗಿರುವಂಥ ನಿವೇಶನದಾರರಿದ್ದೀರಿ, ದಯಮಾಡಿ ಹದಿನೈದನೇ ತಾರೀಕು ಒಳಗಡೆ ನೀವು ಒಂದು ಹಣವನ್ನು ಪಾವತಿ ಮಾಡಿದ್ರೆ ನಿಮ್ಗೆ ಯಾವುದೇ ಹೆಚ್ಚುವರಿ ಶುಲ್ಕ ಇಲ್ಲದೆ ನಾವು ಹಣ ಪಾವತಿಸ್ಕೋತೀವಿ. ಹದಿನೈದರ ನಂತರ ನೆಕ್ಸ್ಟ್ ಅಕ್ಟೋಬರ್ ಹದಿನೈದರವರೆಗೆ ಮತ್ತೆ ಮೂರು ಪರ್ಸೆಂಟ್ ಹೆಚ್ಚಿಗೆ ನಾವು ಹೆಚ್ಚುವರಿ ಶುಲ್ಕ ಕಟ್ಸ್ಕೊಂಡು ಅವಾಗಲೂ ನಿಮ್ಮ ಹತ್ರ ಹಣ ಪಾವತಿ ಮಾಡಿಸ್ಕೋಬೇಕು ಅಂತೇಳಿ ಸಾಮಾನ್ಯ ಸಭೆಯಲ್ಲಿ ತೀರ್ಮಾನ ಮಾಡಿದ್ದೀವಿ. ದಯಮಾಡಿ ತಮ್ಮಲ್ಲೆಲ್ಲ ಕೇಳ್ಕೊಳ್ಳೋದಿಷ್ಟೇ, ಆದಷ್ಟು ಅಭಿವೃದ್ಧಿಗೆ ಸಹಕಾರ ಮಾಡಿ. ಯಾರು ನಿವೇಶನದಾರರು ಇನ್ನೂ ಹಣ ಕಟ್ಟಿಲ್ಲ ಅವರು ದಯಮಾಡಿ ಅತಿ ಬೇಗ ಹಣವನ್ನು ಕಟ್ಟಿ ತಮ್ಮ ಶುದ್ಧ ಕ್ರಯಪತ್ರಗಳು, ಎನ್ ಒ ಸಿಗಳನ್ನ ಪಡ್ಕೊಳ್ಬೇಕು ಅಂತ ಕೈ ಮುಗಿದು ಮನವಿ ಮಾಡ್ಕೊತೀನಿ.